ಗೊತ್ತಿ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದನ್ನ ಗಮನ ಹರಿಸಲಿಕ್ಕೆ ನಾವು ಬಂದಿದ್ದೀವಿ. ಇದು ಹುಡುಗಾಟಿಕೆ ಚಳವಳಿ ಅಲ್ಲ. ಇಡೀ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿದ್ದಾವೆ. ಆರು ತಾಲೂಕಿನಲ್ಲಿ ಚಳ್ಳಕೆರೆ ತಾಲೂಕು ಅತಿ ದೊಡ್ಡ ತಾಲೂಕು. ಇದು ನಲವತ್ತು ಪಂಚಾಯತ್ಗೆ ಸೇರಿರ್ತಕ್ಕಂಥ ತಾಲೂಕು. ನಲವತ್ತು ಪಂಚಾಯತ್ಗಳಲ್ಲಿ ಹಿರೇಹಳ್ಳಿ ಒಂದನೇ ದೊಡ್ಡ ಪಂಚಾಯತಿ. ಜನ ಇರ್ತಕ್ಕಂಥ ಹತ್ತರಿಂದ ಹತ್ತು ಹನ್ನೊಂದು ಸಾವಿರ ಇರ್ತಕ್ಕಂಥ ಜನಸಂಖ್ಯೆ ಉಳ್ಳ ಹಿರೇಹಳ್ಳಿ ಪಂಚಾಯತಿ ನಲವತ್ತು ಪಂಚಾಯತಿಯಲ್ಲಿ ದೊಡ್ಡ ಪಂಚಾಯತಿ. ಅದು ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದಲೂ ಕೂಡ ಹಿರೇಹಳ್ಳಿಗೆ ನಿವೇಶನಗಳು ಬೇಕು, ಭೂಮಿ ಇಲ್ದವರಿಗೆ ಭೂಮಿ ಕೊಡಬೇಕು ಅಂತೇಳಿ ತಹಶೀಲ್ದಾರರು, ಮಾದೇವಯ್ಯ ತಹಶೀಲ್ದಾರರು, ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಮಾದೇವಯ್ಯ ತಹಶೀಲ್ದಾರ್ ಅಂತ ಹೇಳಿದು ಈಗ ಬಂದಿರತಕ್ಕಂಥ ಏಳೆಂಟು ಜನ ತಹಶೀಲ್ದಾರ್ ಕೂಡ ಈ ವಿಚಾರವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯರೇ, ಹಿರೇಹಳ್ಳಿಯಲ್ಲಿ ನಿವೇಶನ ಇಲ್ಲ ಅಂತಲ್ಲ, ಅದನ್ನು ಪರಿಶೀಲನೆ ಮಾಡಿ ಸರ್ವೆ ಮಾಡಿ ಅದನ್ನ ಬಡವರಿಗೆ ನಿವೇಶನಗಳಿಗೆ ಕೊಡಬೇಕೆಂಬುದು ಕೂಡ ಇಲಾಖೆ ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ಈಗ ನೂರ ಎರಡು ಇನ್ನೂರ ತೊಂಬತ್ತೊಂದನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಹಿರೇಹಳ್ಳಿಯಲ್ಲಿ ಇನ್ನೂರ ತೊಂಬತ್ತೊಂದು ಸರ್ವೆ ನಂಬರ್ನಲ್ಲಿ ನೂರಾರು ಎಕರೆ ಜಮೀನಿದೆ. ಅದರಲ್ಲಿ ಹತ್ತು ಎಕರೆ ಮಾತ್ರ ಆರೋಗ್ಯ ಕೇಂದ್ರಕ್ಕೆ ಮಾಡಿ ಬಂದಿದೆ. ಇನ್ನುಳಿದ ಜೀಮಿ ಭೂಮಿ ಎಲ್ಲನೂ ಕೂಡ ಖಾಲಿ ಇದೆ. ಇನ್ನ ಒಂದು ಅರವತ್ತೊಂಬತ್ತನೇ ಸರ್ವತ್ ನಂಬರು ಹಿರೇಹಳ್ಳಿಯಿಂದ ಮೇಲಕ್ಕೆ ನಮ್ಮ ಪಂಚಾಯತಿ ಒಳಗೆ ಅರವತ್ತೊಂಬತ್ತು ನೂರಾರು ಎಕರೆ ಜಮೀನಿದೆ ಖಾಲಿ ನಿವೇಶನ. ಅದನ್ನ ಪಕ್ಕದ ಹಳ್ಳಿಗಳವರು ದೌರ್ಜನ್ಯ ಮಾಡಿ ಅದರಲ್ಲಿ ಸುಮಾರು ಮೂವತ್ತು ನಲವತ್ತು ಐವತ್ತು ಎಕರೆಯನ್ನು ಕಬಳಿಸಿಕೊಂಡಿದ್ದಾರೆ. ನಮ್ಮ ಹಿರೇಹಳ್ಳಿ ಪಂಚಾಯತಿ ಸೇರಿದಂತ ಆ ಜಮೀನನ್ನ. ಅದಕ್ಕೋಸ್ಕರ ನಮ್ಮ ಹಳ್ಳಿ ಜನ ಎಲ್ಲ ಮೆಂಬರ್ಗಳು ಊರಿನ ಪ್ರಮುಖರಾಗಿ ತಡೆದಂತ ಸಂದರ್ಭದಲ್ಲಿ ಅವರೆಲ್ಲ ದೌರ್ಜನ್ಯ ಮಾಡಿ, ಗಲಾಟೆಗಳು ಮಾಡಿ, ದಳ್ಳಾಟಗಳು ಮಾಡಿ ನಮ್ಮ ಊರಿನ ಜನರ ಮೇಲೆ ಕೇಸನ್ನು ಹಾಕಿದ್ದಾರೆ. ಇನ್ನು ಆ ಕೇಸು ಕೂಡ ಪೊಲೀಸ್ ಇಲಾಖೆಯಲ್ಲಿ ಹಂಗೆ ಮೋದಂಡವಾಗಿದೆ. ಯಾಕೆ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ವಾಜಪೇಯಿ ಸರ್ಕಾರ ಇದ್ದಾಳಿದ್ರು ಕೂಡ ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು, ಖಾಲಿ ನಿವೇಶನ ಬಡವರಿಗೆ ಇಲ್ದರಿಗೆ ಖಾಲಿ ನಿವೇಶನ ಕೊಡಬೇಕು, ಮನೆ ಕಟ್ಟಿಕೊಳ್ಳಕ್ಕೆ ಅನುಗುಣ ಅನುಗುಣ ಮಾಡ್ಬೇಕಂತಲೇ ಕೂಡ ವಾಜಪೇಯಿ ಸರ್ಕಾರದಿಂದಲೇ ಕೂಡ ಅವತ್ತು ಕೇಂದ್ರ ಸರ್ಕಾರ ಅವತ್ತು ಅನುಮತಿ ಕೊಟ್ಟಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳಿಗೆ ನಾಲ್ಕು ಮೀಟಿಂಗ್ ಕರೀತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಕರೀತಾರೆ ಅನ್ನೋದೇ ನಮಗೆ ಗೊತ್ತಿಲ್ಲ ಮಾಧ್ಯಮ ಸ್ನೇಹಿತರೆ. ಆಮೇಲೆ ತಹಶೀಲ್ದಾರರು ಕೂಡ ಹಳ್ಳಿಗಳಿಗೆ ಬಂದು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಜಾಗ ಬೇಕು.